ಎಲ್ಲರೂ ಬಂದದ್ದು ಧರ್ಮೋದ್ಧಾರಕ್ಕಾಗಿ, ಹಿಂದುತ್ವದ ರಕ್ಷಣೆಗಾಗಿ, ಹಿಂದುತ್ವದ ಯುವಕರನ್ನ ಕಳ್ಕೊಂಡಿದ್ದೀವಿ ಅನ್ನುವಂತಹ ಒಂದು ಬೇಸರದ ಮೇರೆಗೆ ಬಂದಿದ್ರು. ಆದರೆ ಅದೇ ರೀತಿಯಲ್ಲಿ ಖುಷಿ ಎನ್ನುವಂತಹ ಹೆಣ್ಣು ಮಗಳು, ಆಕೆಯು ಹಿಂದುವೇ ಆಗಿದ್ದು, ನಾವು ಜಾತಿಲಿ ನೋಡ್ತಾ ಇಲ್ಲ, ಆದರೂ ಜಾತಿ ಧರ್ಮದ ಮೇಲೆಗೆ ಇವರ ಆ ಒಂದು ಕಾನ್ಸೆಪ್ಟ್ ಏನಿದೆ, ಆ ಒಂದು ಕಾನ್ಸೆಪ್ಟನ್ನು ಇಟ್ಟುಕೊಂಡು ಮಾತನಾಡುವುದಾದರೆ ಆಕೆ ಒಂದು ಹಿಂದೂ ಹೆಣ್ಣು ಮಗಳು. ಹಾಕಿದರು. ನಿರ್ಭಯ ಫಂಡ್ ಎಲ್ಲಿ ಹೋಗ್ತಾ ಇದೆ, ಯಾರ ಕೈಗೆ ಹೋಗ್ತಾ ಇದೆ, ಇವೆಲ್ಲವನ್ನ ಕ್ವಶನ್ ಮಾಡಬೇಕಾ ಅಂತಹ ಪರಿಸ್ಥಿತಿ. ಎಲ್ಲರೂ ವಾಯ್ಸ್ ರೈಸ್ ಮಾಡಿ ಅಂತ ಹೇಳ್ತಾರೆ. ಯಾಕೆ ಬೀದಿ ಹೋರಾಟ ಮಾಡ್ತೀರಾ ಅಂತ ಕ್ವಶನ್ ಕೇಳ್ತಾ ಇದ್ರು. ಬೀದಿ ಹೋರಾಟ ಯಾಕೆ ಮಾಡ್ತೀರಾ ನೀವು, ಆ ಒಂದು ಬೀದಿ ಹೋರಾಟ ಯಾಕೆ ಮಾಡ್ತೀರಾ, ಲೈವ್ನಲ್ಲಿ ಯಾಕೆ ಭಾಷಣ ಮಾಡ್ತೀರಾ ಅನ್ನುವಂತಹ ಒಂದು ಪ್ರಶ್ನೆಗೆ ಉತ್ತರ ಆಗಿರುತ್ತೆ ನಿನ್ನೆ ದಿನ ಹಕ್ಕಿಬೆಕ್ಕಿ ಕಾಲೋನಿಗೆ ಬಂದಿದ್ದಂತಹ ಸಮೀರ್ ಎಂ ಡಿ ಮತ್ತು ಗಿರೀಶ್ ಮಟ್ಟಣ್ಣವರ ಆ ಒಂದು ಎಂಟ್ರಿ. ಇದ್ಯಾಕೆ, ನೀವು ಯಾಕೆ ಹೋರಾಟ ಮಾಡ್ತೀರಾ, ನೀವು ಯಾಕೆ ಭಾಷಣ ಮಾಡ್ತೀರಾ, ನೀವು ಯಾಕೆ ಮಾತಾಡ್ತೀರಾ ಅನ್ನೋದು ಕ್ವಶನ್ ಅಲ್ಲ. ಈ ಒಂದು ಪ್ರಜಾಪ್ರಭುತ್ವ ದೇಶದಲ್ಲಿ ವಾಯ್ಸ್ ರೈಸ್ ಮಾಡಲೇಬೇಕು, ಜನರಿಗೆ ವಿಚಾರಗಳು ತಲುಪ್ತಾ ಇರಬೇಕು. ಖುಷಿ ಪ್ರಕರಣದಲ್ಲಿ ಯಾಕೆ ಇಂತಹ ಸ್ಟೇಟ್ಮೆಂಟ್ಗಳು ಬರ್ತಾ ಇಲ್ಲ? ಒಬ್ಬ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದಿದೆ, ಅದನ್ನು ಇವಾಗ ಕಟ್ಟಿ ಹಾಕಲಾಗ್ತಾ ಇದೆ. ಮಾತಾಡೋದಕ್ಕೆ ಬಿಡೋದಿಲ್ಲ, ಮಾತಾಡಿದರೆ ಆತ ದೇಶದ್ರೋಹಿ ಆಗಿಬಿಡ್ತಾನೆ. ಕಾನೂನು ವ್ಯವಸ್ಥೆಯಲ್ಲಿ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಆ ಒಂದು ಫಂಡನ್ನು ಇಟ್ಟುಕೊಂಡು ಏನು ಪೂಜೆ ಮಾಡ್ತಾ ಇದೆಯಾ ಫಂಡ್? ಯಾವತ್ತು ನ್ಯೂಸ್ ವ್ಯೂಸ್ ಮೇಲೆ ಡಿಪೆಂಡ್ ಆಗಿರಬಾರ್ದು, ಅದನ್ನು ಯಾವತ್ತು ನಾವು ಗಮನದಲ್ಲಿಟ್ಟುಕೊಳ್ಬೇಕು. ಇನ್ನು ವ್ಯೂಸ್ ಬಂದಿಲ್ಲ ಅಂತ ಅಂತಹ ನ್ಯೂಸ್ಗಳನ್ನು ಹಾಕೋದಿಲ್ಲ, ಖಂಡಿತ ಇಲ್ಲ. ಎಲ್ಲಿ ಶೋಷಣೆ ಆಗುತ್ತೆ, ಎಲ್ಲಿ ಭ್ರಷ್ಟ ಅಧಿಕಾರಿಗಳಿರ್ತಾರೆ, ಎಲ್ಲಿ ಭ್ರಷ್ಟಾಚಾರ ನಡೆಯುತ್ತೆ, ಎಲ್ಲಿ ದ್ರೋಹ ಆಗುತ್ತೆ, ಎಲ್ಲಿ ಅತ್ಯಾಚಾರ ಕೊಲೆ ಆಗುತ್ತೆ, ಅದು ಯಾವ ಧರ್ಮದವನೇ ಆಗಿರಲಿ, ಅದನ್ನು ಮುಕ್ತ ಕಂಠದಿಂದ ಎದುರಿಸುವಂತಹ ಒಂದು ಧೈರ್ಯ ನಮ್ಮ ಸಮಾಜಕ್ಕೆ ಬಂದರೆ. ರಾಜ್ಯದಾದ್ಯಂತ ಸುದ್ದಿ ಆಗ್ತಾ ಇರುವಂತಹ ಒಂದು ವಿಚಾರ, ಬಿಡದಿಯ ಹಕ್ಕಿ ಪಿಕ್ಕಿ ಕಾಲೋನಿಯಲ್ಲಿ ನಡೆದಂತಹ ಆ ಒಂದು ಖುಷಿ ಎನ್ನುವಂತಹ ಹೆಣ್ಣು ಮಗುವಿನ ಮೇಲಿನ ಬ್ರೂಟುವಲ್ ಅತ್ಯಾಚಾರ ಮತ್ತು ಮರ್ಡರ್ ಕೇಸ್ ಇದೆ, ದೊಡ್ಡ ಮಟ್ಟದಲ್ಲಿ ಸುದ್ದಿಯಲ್ಲಿದೆ. ಆದರೆ ಕರಾವಳಿಯಲ್ಲಿ ಇದ್ಯಾವುದು ಯಾರ ಗಮನಕ್ಕೆ ಬಂದಿಲ್ಲ ಅನಿಸುತ್ತೆ. ಯಾಕಂತಂದರೆ ನಿನ್ನೆ ದಿನ ಭರತ್ ಕುಮ್ಡೇಲ್ ಎನ್ನುವಂತಹ ವ್ಯಕ್ತಿ ಒಂದು ವಿಡಿಯೋ ವೈರಲ್ ಆಗುತ್ತೆ. ಆ ಒಂದು ವಿಡಿಯೋದಲ್ಲಿ ಸುಹಾಸ್ ಶೆಟ್ಟಿ ಕೊಲೆ, ಆ ಒಂದು ಕೊಲೆಗೆ ಪ್ರತೀಕಾರವನ್ನು ಮಾಡ್ತೇವೆ, ಮುಸಲ್ಮಾನರನ್ನು ಪ್ರತೀಕಾರವನ್ನು ಮಾಡಿ ಮುಗಿಸ್ತೇವೆ ಅನ್ನುವಂಥ ಒಂದು ಮಾತನ್ನು ಹೇಳಿದರು. ಭರತ್ ಕುಮ್ಡೇಲ್ ಹೇಳಿದ್ರಲ್ಲಿ ಅಚ್ಚರಿ ಏನು ಅಂತ ದೊಡ್ಡ ಅಚ್ಚರಿ ಅಂತ ಅನಿಸ್ಲಿಲ್ಲ. ಯಾಕಂತಂದರೆ ಓರ್ವ ಸಾಮಾನ್ಯ ವ್ಯಕ್ತಿ ಅದನ್ನು ಹೇಳಿದರೆ ಓಕೆ ಶಾಕ್ ಆಗ್ಬೋದಿತ್ತು. ಆದರೆ ಈತ ಆಲ್ರೆಡಿ ಒಂದು ಕೊಲೆಯನ್ನು ಮಾಡಿದಂತಹ ಆರೋಪಿ ಭರತ್ ಕುಮ್ಡೇಲ್ ಎನ್ನುವಂತಹ ಓರ್ವ ವ್ಯಕ್ತಿ, ಓಕೆ ಕ್ರಿಮಿನಲ್ ಅಥವಾ ಫ್ಯೂಚರಲ್ಲಿ ನಟೋರಿಯಸ್ ಅನ್ನುವಂತಹ ಒಂದು ಹೆಸರು ಬರ್ಬೋದು, ಗೂಂಡಾ ಆಗಿರ್ಬೋದು ಅಥವಾ ರೌಡಿ ಶೀಟರ್ ಎಲ್ಲವೂ ಇರ್ಬೋದು. ಅಂತಹ ಒಂದು ವ್ಯಕ್ತಿಯಿಂದ ಇಂತಹ ಮಾತುಗಳು ಬರುವುದು ಅಷ್ಟು ದೊಡ್ಡ ವಿಚಾರ ಅಲ್ಲ. ಆದರೆ ಇದನ್ನು ಕೇಳ್ತಾ ಇರುವಂತಹ ಜನರು ಅದನ್ನು ಕೇಳಲಿಕ್ಕೆ ಅಲ್ಲಿ ಮತ್ತೆ ಕೂತ್ಕೊಂಡಿದ್ದಾರೆ ಅನ್ನೋದೇ ದೊಡ್ಡ ಶಾಕಿಂಗ್ ಸಂಗತಿ. ಯಾಕಂದರೆ ಆ ಒಂದು ವೇದಿಕೆಯಲ್ಲಿ ಆತನಿಗೆ ವೇದಿಕೆ ಕೊಟ್ಟದ್ದು ಯಾರು, ಅಥವಾ ಆತನನ್ನು ವೇದಿಕೆಗಾಗಿ ಬಳಸ್ಕೋತಾ ಇರೋರು ಯಾರು, ಆತನನ್ನು ನಾಯಕನ ಅಂತ ಮಾ ನಾಯಕನ ಹಾಗೆ ಮಾಡ್ತಾ ಇರೋದು ಯಾರು, ಇವೆಲ್ಲವೂ ಇವತ್ತು ಕ್ವಶನ್ ಮಾಡಬೇಕಾಗಿದೆ. ಈ ಯಾವ ಪಕ್ಷದ ಅಂಡರಲ್ಲಿದ್ದಾರೆ.
ಕಾರಣ, ಅವರು ರೌಡಿ ಶೀಟರ್ ಎನ್ನುವಾಗ ಆತ ರೌಡಿ ಶೀಟರೇ, ಆತನಿಗೆ ಯಾವುದೇ ಧರ್ಮಾಧಾರಿತವಾಗಿ ಆತನಿಗೆ ಒಂದು ಬಿರುದನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಧರ್ಮದ ಅಡಿಯಲ್ಲಿ ಆತನನ್ನು ವಿಂಗಡಣೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅದು ಯಾವ ಧರ್ಮದಲ್ಲಿದ್ದರೂ ರೌಡಿ ಶೀಟರ್ ಅಂದರೆ ರೌಡಿ ಶೀಟರ್. ಓಕೆ, ಇವಾಗ ಸುಹಾಸ್ ಶೆಟ್ಟಿಯ ಕೊಲೆಯಲ್ಲಿ ಅದು ಗ್ಯಾಂಗ್ ವಾರ್ ಅನ್ನುವಂತಹ ಒಂದು ಬಿರುದು ಬಂದಿದ್ದೆ. ಅವರು ಇಬ್ಬರು ರೌಡಿ ಶೀಟರ್ಗಳು, ಕೊಲ್ಲಲ್ಪಟ್ಟವನು ಕೊಲೆ ಮಾಡಿದವನು ಇಬ್ಬರು ಗ್ಯಾಂಗ್ ವಾರ್ಗಳಿಂದ ಬೆಳೆದು ಬಂದವರು, ರೌಡಿ ಶೀಟರ್ಗಳು. ಹಲವಾರು ಕೊಲೆ ಆರೋಪಗಳಿವೆ, ಇನ್ನೂ ಹಲವು ಪ್ರಕರಣಗಳಿವೆ. ಸೊ ಅದರಿಂದಾಗಿ ಅದು ಕ್ಲಿಯರ್ ಆದಂತಹ ಒಂದು ವಿಚಾರ, rowdy sheeter gang war. Okay, so ನಿನ್ನೆ ದಿನ ಭರತ್ ಕುಂ ಏನು ಕುಂಬ್ಡೆಯಲ್ಲಿರುವಂತಹ ವ್ಯಕ್ತಿಯ ವಿಡಿಯೋ ವೈರಲ್ ಆಗುತ್ತೆ. ಆ ಒಂದು ವಿಡಿಯೋ ಎಲ್ಲಿಯವರೆಗೆ ವೈರಲ್ ಆಗುತ್ತೆ ಅಂದರೆ ಎಫ್ ಐ ಆರ್ ಕೂಡ ದಾಖಲಾಗುತ್ತೆ. ಆದರೆ ಅರೆಸ್ಟ್ ಅನ್ನುವಂತಹ ಒಂದು ಏನು ಕಾಟಾಚಾರಕ್ಕಾದರೂ ಮಾಡ್ತಾರಲ್ಲ, ಅದು ಆಗಿಲ್ಲ ಇನ್ನು. ಓಕೆ, ಮಂಗಳೂರು ಕರಾವಳಿ ಅಂದರೆ ಸದ್ಯದ ಪರಿಸ್ಥಿತಿ ಹಾಗೆ. ಇನ್ನು ಆ ಪರಿಸ್ಥಿತಿಯನ್ನು ಅಲ್ಲೇ ಇಟ್ಟು ನಾವು ಮೂರು ವಿಚಾರಗಳ ಬಗ್ಗೆ ಇವತ್ತು ಚರ್ಚೆ ಮಾಡಬೇಕಾಗಿದೆ. ಒಂದು, ಬಿಡದಿಯ ಇವಾಗ ಪ್ರೆಸೆಂಟ್ ಆಗಿ ನಡೀತಾ ಇರುವಂತಹ ಒಂದು ವಿಚಾರ, ಕಳೆದು ಹೋದ ವಿಚಾರ ಆಗಿರುತ್ತೆ ಈ ಒಂದು ಸುಹಾಸ್ ಶೆಟ್ಟಿ ವಿಚಾರ. ಆ ಒಂದು ವಿಚಾರದಲ್ಲಿ ಇನ್ನೂ ಎನ್ ಐ ಎ ತನಿಖೆ ಆಗಬೇಕು, ಅದಾಗಬೇಕು, ಇದಾಗಬೇಕು ಅಂತ ಒಂದು ಪಕ್ಷ ಹೋರಾಟ ಮಾಡ್ತಾ ಇದೆ. ಎನ್ ಐ ಎ ತನಿಖೆ ಆಗಲೇಬೇಕು, ಇನ್ನೂ ಹಲವು ಏನು ಅಪರಾಧಿಗಳಿದ್ದಾರೆ, ಆರೋಪಿಗಳಿದ್ದಾರೆ, ಅವರನ್ನು ಬಂಧನ ಮಾಡಬೇಕು ಅಂತ. ಓಕೆ, ವೆಲ್, ಸ್ವಾಗತ ಮಾಡೋಣ, ಎನ್ ಐ ಎ ತನಿಖೆ ಆಗಲಿ, ತಪ್ಪಿತಸ್ಥರು ಯಾರೇ ಇದ್ದರೂ ಅರೆಸ್ಟ್ ಆಗಲಿ, ಪರವಾಗಿಲ್ಲ. ಅದೇ ರೀತಿಯಲ್ಲಿ ಇವತ್ತು ಆ ಒಂದು ಬಿಡದಿಯಲ್ಲಿ ನಡೆದಂತಹ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಎಷ್ಟು ನಾಯಕರುಗಳು ತಮ್ಮ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಮಂಗಳೂರಿಗೆ ಬಂದಂತಹ ಕರಾವಿಗ ಕರಾವಳಿಗರಲ್ಲದ ನಾಯಕರು, ಪ್ರತ್ಯೇಕವಾಗಿ ಬಿ ಜೆ ಪಿ ನಾಯಕರನ್ನು ನಾವಿಲ್ಲಿ ಹೇಳೋಣ. ಬಿ ಜೆ ಪಿಯ ರಾಜ್ಯಾಧ್ಯಕ್ಷರು ಬಂದರು, ಓಕೆ, ಇನ್ನು ಯತ್ನಾಳ್ ಅವರು ಬಂದರು, ಇನ್ನು ನಳಿನ್ ಕುಮಾರ್ ಕಟೀಲ್ ಬಂದರು, ಆಮೇಲೆ ಭರತ್ ಶೆಟ್ಟಿ, ಆಮೇಲೆ ಏನು ನಮ್ಮ ಇವರು ಬೆಳ್ತಂಗಡಿ ಶಾಸಕ ಪೂಂಜಾ ಅವರು, ಪುತ್ತಿಲ ಅವರು, ಇನ್ನು ಹತ್ತು ಹಲವು ನಾಯಕರ ದಂಡೆ ಬಂದಿತ್ತು. ಇನ್ನು ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ಗಳ ಪಟ್ಟಿಯಲ್ಲಿ ನೋಡುವುದಾದರೆ ಪುನೀತ್ ಕೆರೆಹಳ್ಳಿ ಇನ್ನಿತರ ಆ ಒಂದು ಸಂಘದಲ್ಲಿರುವವರು ಇನ್ನು ಹತ್ತು ಹಲವು ಜನ ಬಂದಿದ್ದರು. ಓಕೆ, ಎಲ್ಲರೂ ಬಂದದ್ದು ಧರ್ಮೋದ್ಧಾರಕ್ಕಾಗಿ, ಹಿಂದುತ್ವದ ರಕ್ಷಣೆಗಾಗಿ, ಹಿಂದುತ್ವದ ಯುವಕರನ್ನು ಕಳ್ಕೊಂಡಿದ್ದೀವಿ ಅನ್ನುವಂತಹ ಒಂದು ಬೇಸರದ ಮೇರೆಗೆ ಬಂದಿದ್ದರು. ಆದರೆ ಅದೇ ರೀತಿಯಲ್ಲಿ ಖುಷಿ ಎನ್ನುವಂತಹ ಹೆಣ್ಣು ಮಗಳು, ಆಕೆಯು ಹಿಂದುವೇ ಆಗಿದ್ದು, ನಾವು ಜಾತಿಯಲ್ಲಿ ನೋಡ್ತಾ ಇಲ್ಲ, ಆದರೂ ಜಾತಿ ಧರ್ಮದ ಮೇಲೆಗೆ ಇವರ ಆ ಒಂದು ಕಾನ್ಸೆಪ್ಟ್ ಏನಿದೆ, ಆ ಒಂದು ಕಾನ್ಸೆಪ್ಟನ್ನು ಇಟ್ಟುಕೊಂಡು ಮಾತನಾಡುವುದಾದರೆ ಆಕೆ ಒಂದು ಹಿಂದೂ ಹೆಣ್ಣು ಮಗಳು, ಬಿಡದಿಯ ಒಂದು ಹಕ್ಕಿಪಿಕ್ಕಿ ಅನ್ನುವಂತಹ ಒಂದು ಕಾಲೋನಿಯಲ್ಲಿ ಬೆಳೆದಂತಹ ಹೆಣ್ಣು ಮಗಳು, ಬಾಯಿ ಬರೋದಿಲ್ಲ, ಕಿವಿ ಕೇಳೋದಿಲ್ಲ, ಇಂಥ ಒಂದು ಹೆಣ್ಣು ಮಗಳು ಇಷ್ಟೊಂದು ದೊಡ್ಡ ಕ್ರೌರ್ಯಕ್ಕೆ ಬಲಿಯಾಗಿದ್ದಾಳೆ ಅಂದರೆ ಮಾತಾಡೋಕ್ಕೆ ಯಾವ ದೊಣ್ಣೆ ನಾಯಕನು ಇವತ್ತು ಬರ್ತಾ ಇಲ್ಲ. ಯಾರು ಬರ್ತಾ ಇಲ್ಲ ಅಂದರೆ ಯಾವ ನಾಯಕರು ಮಾಡ್ತಾ ಇರ್ತಾರೆ, ಇದು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಯಾವ ನಾಯಕರುಗಳು ಈ ಒಂದು ವಿಚಾರದ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಮಾತಾಡ್ತಾನೆ ಇಲ್ಲ. ಯಾಕೆ ಹೇಳಬೇಕು, ಅಲ್ಲಿನ ಎಮ್ ಎಲ್ ಎ ಸ್ವತಃ ಬಂದಿಲ್ಲ ಅಂತ ದೊಡ್ಡ ಮಟ್ಟದಲ್ಲಿ ಇವತ್ತು ಸುದ್ದಿ ಆಗ್ತಾ ಇದೆ. ಅದು ಎರಡನೇ ವಿಚಾರ. ಓಕೆ, ಇನ್ನು ಮೂರನೇ ವಿಚಾರ, ಯಾಕೆ ಬೀದಿ ಹೋರಾಟ ಮಾಡ್ತೀರಾ ಅಂತ ಕ್ವಶನ್ ಕೇಳ್ತಾ ಇದ್ರು. ಬೀದಿ ಹೋರಾಟ ಯಾಕೆ ಮಾಡ್ತೀರಾ ನೀವು, ಆ ಒಂದು ಬೀದಿ ಹೋರಾಟ ಯಾಕೆ ಮಾಡ್ತೀರಾ, ಲೈವ್ನಲ್ಲಿ ಯಾಕೆ ಭಾಷಣ ಮಾಡ್ತೀರಾ ಅನ್ನುವಂತಹ ಒಂದು ಪ್ರಶ್ನೆಗೆ ಉತ್ತರ ಆಗಿರುತ್ತೆ ನಿನ್ನೆ ದಿನ ಹಕ್ಕಿಬೆಕ್ಕಿ ಕಾಲೋನಿಗೆ ಬಂದಿದ್ದಂತಹ ಸಮೀರ್ ಎಂ ಡಿ ಮತ್ತು ಗಿರೀಶ್ ಮಟ್ಟಣ್ಣವರ ಆ ಒಂದು ಎಂಟ್ರಿ. ಜನ ಅವರನ್ನು ಯಾವ ರೀತಿಯಲ್ಲಿ ಅಂಗೀಕಾರ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ನಿನ್ನೆ ಆ ಒಂದು ಉದಾಹರಣೆ ಇತ್ತು. ನಿನ್ನೆ ರಾತ್ರಿ ಲೈವ್ನಲ್ಲಿ ಕೂಡ ಬಂದಿದ್ದರು, ಹಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದರು. ಆ ಒಂದು ಲೈವ್ ಈ ನನ್ನ ಚಾನಲಲ್ಲಿ ಮೊದಲು ಹಾಕಿದ್ದೇನೆ, ಆ ಒಂದು ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ, ಕಂಪ್ಲೀಟ್ ಆದಂತಹ ಮಾಹಿತಿ ಇದೆ. ಯಾಕಂದರೆ ಎಲ್ಲ ರಾಜ್ಯಗಳಿಗೂ ನಿರ್ಭಯ ಫಂಡ್ ಎನ್ನುವಂತಹ ಒಂದು ಕೇಂದ್ರ ಸರ್ಕಾರದಿಂದ ಬರುವಂತಹ ಒಂದು ಅನುದಾನ ಇದೆ, ನಿರ್ಭಯ ಫಂಡ್. ಯಾಕಾಗಿ? ಮಹಿಳೆಯರ ರಕ್ಷಣೆಗಾಗಿ, ಹೆಣ್ಣು ಮಕ್ಕಳ ರಕ್ಷಣೆಗಾಗಿರುವಂತಹ ಒಂದು ಫಂಡ್. ಅದು ಯಾವ ರಾಜ್ಯಕ್ಕೆ ಯಾವಾಗ ಬೇಕೋ ಆ ಒಂದು ಸಂದರ್ಭದಲ್ಲಿ ಎಮರ್ಜೆನ್ಸಿಯಾಗಿ ಪಾಸಾಗುವಂತಹ ಒಂದು ಸಂದರ್ಭಕ್ಕೆ ಅನುಗುಣವಾಗಿ ಆ ಒಂದು ಫಂಡ್ ರಿಲೀಸ್ ಆಗುತ್ತೆ. ಅದನ್ನು ಬೇಕಾದ ರಾಜ್ಯಗಳು ಬೇಕಾದ ರೀತಿಯಲ್ಲಿ ಯೂಸ್ ಮಾಡ್ಬೋದು, ಯುಟಿಲೈಸ್ ಮಾಡ್ಕೋಬೋದು. ಅದು ಎಲ್ಲ ರಾಜ್ಯಗಳಿಗೂ ಸಮಾನವಾದಂತಹ ಆ ಒಂದು ಫಂಡ್ ಸಿಗುತ್ತೆ. ಎಷ್ಟೋ ಕೋಟಿ, ನೂರಾರು ಕೋಟಿ ಅಲ್ಲ ಸಾವಿರಾರು ಕೋಟಿ ವಿಚಾರದಲ್ಲಿ ಮಾತಾಡ ಏನು ದಾಖಲೆ ಇಟ್ಟುಕೊಂಡು ಮಾತಾಡಿದರು ಯಾರು, ಸಮೀರ್ ಎಂ ಡಿ ಅವರು. ಸೊ ಆ ಒಂದು ಫಂಡನ್ನು ನಮ್ಮ ರಾಜ್ಯಕ್ಕೂ ಕಳೆದ ಒಂದು ಹತ್ತು ವರ್ಷದಿಂದ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತ ಐದರ ಎರಡು ಸಾವಿರದ ಹದಿಮೂರರಿಂದ I think Nirbhaya ಪ್ರಕರಣ ನಡೆದ ನಂತರ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ ಐದರವರೆಗೆ ಇನ್ನೂರ ಮೂವತ್ತು ಕೋಟಿಯವರೆಗೆ ಇನ್ನೂರ ಮೂವತ್ತು ಸಾವಿರ ಇನ್ನೂರ ಮೂವತ್ತು ಸಾವಿರ ಕೋಟಿಯನ್ನು ಅಲ್ಲ ಇನ್ನೂರ ಮೂವತ್ತು ಕೋಟಿ, ಓಕೆ ಫೈನ್, ಅದು ಕ್ಲಿಯರ್ ಮಾಡ್ಕೊಳ್ಳೋಣ. ಆ ಅಷ್ಟು ಕೋಟಿ ದುಡ್ಡು ನಮ್ಮ ರಾಜ್ಯ ಸರ್ಕಾರಕ್ಕೆ ಬಂದಿದೆ ನಿರ್ಭಯ ಫಂಡಿನಿಂದ. ಓಕೆ, ಆ ಒಂದು ಫಂಡಿನ ಉದ್ದೇಶ ಅಂದರೆ ಮಹಿಳಾ ಸಬಲೀಕರಣ, ಅಂದರೆ ಮಹಿಳೆಯರ ಮೇಲಿನ ಆ ಒಂದು ಏನು ಕ್ರೌರ್ಯಗಳು ನಡೆಯುತ್ತೆ, ಇಂತಹ ಅನಾಚಾರಗಳು ನಡೆಯುತ್ತೆ, ಅದನ್ನು ತಡೆಯುವಂತಹ ಒಂದು ಫೋರ್ಸನ್ನು ಮಾಡೋದಕ್ಕೆ. ಓಕೆ, ಎಲ್ಲ ಸ್ಟೇಷನ್ಗಳಲ್ಲೂ ಇಂತಹ ಒಂದು ಮಹಿಳೆಯರ ರಕ್ಷಣೆಗೋಸ್ಕರ ನಿರ್ಭಯ ಫಂಡ್ ಅನ್ನೋದು ಇದೆ. ಸೊ ಅದ್ಯಾವುದನ್ನು ರಾಜ್ಯ ಸರ್ಕಾರಗಳು ಬೇಕಾದ ರೀತಿಯಲ್ಲಿ ಉಪಯೋಗ ಮಾಡ್ತಾ ಇಲ್ಲ ಅನ್ನುವಂಥ ಒಂದು ದೊಡ್ಡ ಕಂಪ್ಲೇಂಟನ್ನು ನಿನ್ನೆ ದಿನ ಗಿರೀಶ್ ಮಟ್ಟಣ್ಣವರು ಮತ್ತು ಸಮೀರ್ ಎಂ ಡಿ ಅವರು ಲೈವ್ನಲ್ಲಿ ಹಾಕಿದರು. ನಿರ್ಭಯ ಫಂಡ್ ಎಲ್ಲಿ ಹೋಗ್ತಾ ಇದೆ, ಯಾರ ಕೈಗೆ ಹೋಗ್ತಾ ಇದೆ, ಇವೆಲ್ಲವನ್ನು ಕ್ವಶನ್ ಮಾಡಬೇಕಾದಂತಹ ಪರಿಸ್ಥಿತಿ. ಎಲ್ಲರೂ ವಾಯ್ಸ್ ರೈಸ್ ಮಾಡಿ ಅಂತ ಹೇಳ್ತಾರೆ, ಮಾಡಬೇಕು. ಸಾಮಾನ್ಯ ಜನರಿಗೆ ಗೊತ್ತಿಲ್ಲದಂತಹ ಕೆಲವೊಂದು ವಿಚಾರಗಳಿರುತ್ತೆ. ಸೊ ಆ ಒಂದು ಮ್ಯಾಟ್ರಲ್ಲಿ ಇರಲಿ, ಆ ಒಂದು ಮ್ಯಾಟ್ರ್ ಬಗ್ಗೆ ಕ್ಲಾರಿಟಿ ಬೇಕು ಅಂದರೆ ನೀವು ಲಾಸ್ಟ್ ವೀಡಿಯೋವನ್ನು ನೋಡಿ ಗೊತ್ತಾಗುತ್ತೆ. ಸಮೀರ್ ಎಂ ಡಿ ಮತ್ತು ಗಿರೀಶ್ ಮಟ್ಟಣ್ಣವರ ಲೈವ್ನಲ್ಲಿ ಇದೆ. ಆದರೆ ಇವತ್ತು ಮುಖ್ಯವಾಗಿ ನಾವು ಮಾತಾಡಬೇಕಾದಂತಹ ವಿಚಾರ ಏನಪ್ಪ ಅಂದರೆ, ಹಿಂದುತ್ವವಾದಿಗಳು, ಮತೀಯವಾದಿಗಳು ಅಥವಾ ಇನ್ನೂ ಮುಸಲ್ಮಾನರಲ್ಲಿ ಬರುವಂತಹ ವಾದಿಗಳು ಎಲ್ಲರನ್ನು ಸೇರಿಸಿ ಈ ಒಂದು ವಿಚಾರವನ್ನು ಹೇಳಬೇಕು.
ಒಂದು ರಾಜ್ಯದಲ್ಲಿ ಒಂದು ಹೆಣ್ಣು ಮಗುವಿಗೆ ಅನ್ಯಾಯ ಆಯಿತು ಅಂದರೆ ಅದು ಧರ್ಮಾಧಾರಿತವಾಗಿ ಅದನ್ನು ವಿಂಗಡಣೆ ಮಾಡುವುದು ಯಾಕೆ? ಮೊದಲನೇ ಪ್ರಶ್ನೆ. ಓಕೆ, ಇನ್ನು ಇಂತಹ ವಿಚಾರಗಳು ಬಂದಾಗ, ಓಕೆ, ಮೊನ್ನೆ ಸುಹಾಸ್ ಶೆಟ್ಟಿ ಕೊಲೆ ಆಯಿತು, ಎಷ್ಟು ಪ್ರತಿಷೇಧಗಳು, ಆಮೇಲೆ ಪ್ರತಿಭಟನೆಗಳು, ಆಮೇಲೆ ಸ್ಟೇಟ್ಮೆಂಟ್ಗಳು ಯಾವ ರೀತಿಯಲ್ಲಿ ಬಂತು ಅನ್ನೋದನ್ನು ಎಲ್ಲರೂ ನೋಡಿದ್ದೀರಾ. ಅದೇ ರೀತಿಯಲ್ಲಿ ಖುಷಿ ಪ್ರಕರಣದಲ್ಲಿ ಯಾಕೆ ಇಂತಹ ಸ್ಟೇಟ್ಮೆಂಟ್ಗಳು ಬರ್ತಾ ಇಲ್ಲ? ಇಂದಿಗೆ ಸರಿಸುಮಾರು ಒಂದು ವಾರ ಆಯಿತು, ಯಾವುದೇ ಆರೋಪಿಗಳನ್ನು ಬಂಧಿಸುವಲ್ಲಿ ವಿಫಲವಾಗಿದೆ. ರಾಜ್ಯ ಸರ್ಕಾರ ಇರ್ಬೋದು, ಕಾನೂನು ವ್ಯವಸ್ಥೆ ಇರ್ಬೋದು, ಯಾಕೆ ವಿಫಲ ಆಗ್ತಾ ಇದೆ? ಓಕೆ, ಇಂತಹ ಸಂದರ್ಭಗಳಲ್ಲಿ ಹೆಣ್ಣು ಮಕ್ಕಳ ಸಬಲೀಕರಣಕ್ಕೋಸ್ಕರ ಯಾವುದೆಲ್ಲ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಸಾಧ್ಯ ಇದೆಯೋ, ಯಾವುದೆಲ್ಲ ಪ್ರಾಜೆಕ್ಟ್ಗಳನ್ನು ರಿಲೀಸ್ ಮಾಡಲಿಕ್ಕೆ ಸಾಧ್ಯ ಇದೆಯೋ ಎಲ್ಲವನ್ನು ಮಾಡಬೇಕಂತಹ ಕರ್ತವ್ಯ ಇರುವಂತಹ ಕಾನೂನು ವ್ಯವಸ್ಥೆಯಲ್ಲಿ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಆ ಒಂದು ಫಂಡನ್ನು ಇಟ್ಟುಕೊಂಡು ಏನು ಪೂಜೆ ಮಾಡ್ತಾ ಇದೆಯಾ ಫಂಡ್ಗೆ? ಇದನ್ನು ನಾವು ಇವತ್ತು ಕೇಳಬೇಕಂತ ಕ್ವಶನ್. ಮಹಿಳೆಯರಿಗೆ ಇಷ್ಟೊಂದು ಶೋಷಣೆ ಆಗ್ತಾ ಇದೆ, ಹೆಣ್ಣು ಮಕ್ಕಳು ಏನು ತಮ್ಮ ಜೀವನವನ್ನು ಒಂದು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಕಳೆಯೋಕ್ಕೆ ಆಗ್ತಾ ಇಲ್ಲ, ಕಾಮುಕರಿಂದ ತುಂಬಿ ಹೋಗಿದೆ. ಒಂದು ವಾರದಲ್ಲಿ ಒಂದೆರಡು ಪ ಇಂತಹ ಪ್ರಕರಣಗಳಾದರೂ ಬಂದೇ ಬರುತ್ತೆ. ಆದರೆ ಇದಕ್ಕೆ ಕಡಿವಾಣ ಹಾಕೋದಿಕ್ಕೆ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಯಾಕೆ ಆಗ್ತಾ ಇಲ್ಲ ಅನ್ನುವಂಥ ಒಂದು ಕ್ವಶನ್. ಯಾಕೆ ಆಗ್ತಾ ಇಲ್ಲ? ಹೋರಾಟ ಮಾಡಿದ್ದೀರಾ, ನೀವು ಬೀದಿ ಹೋರಾಟ ಮಾಡ್ತೀರಾ, ಅಥವಾ ಇನ್ನೊಂದು ಪಕ್ಷದ ವಿರುದ್ಧವಾಗಿ ಮಾಡ್ತೀರಾ, ಧರ್ಮದ ವಿರುದ್ಧವಾಗಿ ಮಾಡ್ತೀರಾ, ಅಥವಾ ಇನ್ನೊಂದು ಸಂಸ್ಥೆಯ ವಿರುದ್ಧವಾಗಿ ಮಾಡ್ತೀರಾ ಅಂತ ಆ ಒಂದು ವಿಚಾರದಲ್ಲಿ ಪ ಏನು ಎಫ್ ಐ ಆರ್ ದಾಖಲಾಗುತ್ತೆ. ಆ ಒಂದು ವಾಯ್ಸನ್ನು ಅಲ್ಲಿಗೆ ಏನು ಅದು ಮಿಡಲಾಗುತ್ತೆ, ಬ್ಲಾಕ್ ಮಾಡ್ತಾರೆ. ಯಾವುದೇ ಯಾವುದೇ ಸಾಮಾಜಿಕ ಜಾಲತಾಣ ಆಗಿರಲಿ, ಸದ್ಯ ಯೂಟ್ಯೂಬ್ನಲ್ಲಿ ಅಂತಹ ಒಂದು ಪರಿಸ್ಥಿತಿ ಇಲ್ಲ ಅಂತ ಮುಂದೆ ಬರಲೂಬಹುದು. ಮಾಡುವಂತಹ ವಾಯ್ಸನ್ನು ಕಟ್ಟಿ ಹಾಕೋಕ್ಕೆ ಬ್ಲಾಕ್, ಫೇಸ್ಬುಕ್ ಬ್ಲಾಕ್ ಮಾಡಿಡೋದು, ಇನ್ಸ್ಟಾಗ್ರಾಮ್ ಬ್ಲಾಕ್ ಮಾಡಿಡೋದು, ಫೇಸ್ ಯೂಟ್ಯೂಬ್ ಬ್ಲಾಕ್ ಮಾಡಿಡೋದು. ಇಂತಹ ಪರಿಸ್ಥಿತಿಯಲ್ಲಿ ಸಾಮಾನ್ಯ ಜನರು ಮಾತೇ ಎತ್ತಬಾರ್ದು ಅನ್ನುವಂತಹ ಒಂದು ಪರಿಸ್ಥಿತಿ ಇವತ್ತು ಸದ್ಯ ನಮ್ಮ ದೇಶದಲ್ಲಿ ನಮ್ಮ ದುರದೃಷ್ಟಕರ ಅಂತ ಹೇಳ್ಬೋದು. ಓಕೆ, ಒಬ್ಬ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದಿದೆ, ಅದನ್ನು ಇವಾಗ ಕಟ್ಟಿ ಹಾಕಲಾಗ್ತಾ ಇದೆ. ಮಾತಾಡೋದಕ್ಕೆ ಬಿಡೋದಿಲ್ಲ, ಮಾತಾಡಿದರೆ ಆತ ದೇಶದ್ರೋಹಿ ಆಗಿಬಿಡ್ತಾನೆ. ಏನು ಅತ್ಯಾಚಾರಿಗಳ ಮುಂದೆ ಬಂದು ಸಾವಿರ ಜ ನನ್ನಂತಹ ಡಿ ಕೆ ಶಿಗಳು ನಿಮ್ಮ ಮುಂದೆ ನಿಮ್ಮ ಬೆನ್ನ ಹಿಂದೆ ಇದ್ದಾರೆ ಅಂತ ಹೇಳಿದರೆ, ಇಲ್ಲಿ ಶೋಷಣೆಗೊಳಪಟ್ಟವರ ಬೆನ್ನ ಹಿಂದೆ ಯಾರು ನಿಲ್ಲಬೇಕು? ಅಂತಹ ನಿಲ್ಲುವವರನ್ನು ಯಾಕೆ ದಮನಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತೀರಾ? ಇದು ಕೇಳಲೇಬೇಕಾದಂತಹ ಕ್ವಶನ್ಗಳು. ನಾವಂತೂ ಹೋರಾಟಕ್ಕೆ ಹೋಗೋದಿಲ್ಲ, ಇನ್ನೊಬ್ಬರನ್ನು ಹೋಗೋಕ್ಕೂ ಬಿಡೋದಿಲ್ಲ ಅನ್ನೋದು. ಹೋರಾಟ ಮಾಡಿ ಏನು ಮಾಡ್ತೀರಾ ಸ್ವಾಮಿ? ಸುಪ್ರೀಂ ಕೋರ್ಟ್ಗೆ ಹೋಗಿ, ಹೈಕೋರ್ಟ್ಗೆ ಹೋಗಿ, ಆ ಥರ ಈ ಥರ ಅಂತ ಹೇಳ್ತಾರೆ. ಎಲ್ಲಿ ನ್ಯಾಯ ಸಿಗುತ್ತೆ? ಹೈಕೋರ್ಟ್ನಿಂದ ಸೌಜನ್ಯಾಗೆ ನ್ಯಾಯ ಸಿಕ್ಕಿದ್ಯಾ?
ಹದಿಮೂರು ಹದಿನಾಲ್ಕು ವರ್ಷ ಆಯ್ತಲ್ವಾ, ಸಿಕ್ಕಿದ್ಯಾ? ಇನ್ನು ಖುಷಿ ವಿಚಾರದಲ್ಲೂ ಇದೇ ರೀತಿ ಹೋರಾಟ ಮಾಡಿ ಸಿಗುತ್ತಾ? ಆದರೆ ಯಾಕೆ ಎಲ್ಲರೂ ಜಾತಿ ಮತ ಭೇದ ಬಿಟ್ಟು ಒಂದಾಗಬೇಕು ಅಂತ ಹೇಳ್ತೇವೆ ಅಂದರೆ, ಇಂತಹ ಸಂದರ್ಭಗಳಲ್ಲಿ ರಾಜಕಾರಣಿಗಳಿರ್ಬೋದು, ಕಾನೂನು ವ್ಯವಸ್ಥೆ ಇರ್ಬೋದು, ಇನ್ನು ಸುಪ್ರೀಂ ಕೋರ್ಟ್ ಇರ್ಬೋದು, ಯಾವುದೇ ಇರ್ಬೋದು, ಪ್ರಜೆಗಳಿಗಿಂತ ಯಾರೂ ದೊಡ್ಡವರಲ್ಲ. ಪ್ರಜಾಪ್ರಭುತ್ವ ದೇಶ ನಮ್ಮ ದೇಶ. ಸೊ ಪ್ರಜೆಗಳು ಒಂದಾಗಿದ್ದರೆ ಎಂತಹ ಕಾನೂನು ವ್ಯವಸ್ಥೆ ಇದ್ದರೂ ಅದು ಒಂದು ಒಂದು ಕ್ಷಣ ಮಾತ್ರಕ್ಕೆ ಏನಾಗುತ್ತೆ, ಅಲ್ಲಾಡಿ ಹೋಗುತ್ತೆ. ನ್ಯಾಯ ಕೊಡಲೇಬೇಕಾದಂತಹ ಪರಿಸ್ಥಿತಿಗೆ ಅವರನ್ನು ಬರುವಂತೆ ಪ್ರೇರೇಪಣೆ ಮಾಡುತ್ತೆ. ಸೊ ಅದಕ್ಕೆ ಜನರು ಒಂದಾಗಿರಬೇಕು, ಜನಸಾಮಾನ್ಯರು ಒಂದಾಗಿರಬೇಕು. ಒಂದೇ ಒಂದು ಒಗ್ಗಟ್ಟಿನಿಂದ ಇಂತಹ ಕೃತ್ಯಗಳು ನಡೆದಂಥ ಸಂದರ್ಭದಲ್ಲಿ ಎದುರಿಸುವಂತಹ ಒಂದು ಪ್ರಯತ್ನವನ್ನು ಮಾಡಬೇಕು. ಏನು ಆ ಒಂದು ಸಾಮಾನ್ಯ ಹಕ್ಕಿ ಪಿಕ್ಕಿ ಅನ್ನುವಂತಹ ಒಂದು ಕಾಲೋನಿಯಲ್ಲಿ ಜನರು ಹಿಂದೂ ಮುಸ್ಲಿಂ ಆ ಒಂದು ವಿಚಾರ ಇಲ್ಲದೆ ಒಂದಾಗಿರೋದಕ್ಕೆ ಇವತ್ತು ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ಈ ಒಂದು ವಿಚಾರ ಸುದ್ದಿ ಆಗ್ತಾ ಇದೆ. ಇಲ್ಲ ಅಂತಿದ್ರೆ ಓಕೆ, ಯಾವುದೋ ಬಾ ಬಾಯಿ ಮೂಗು ಏನು ಬಾಯಿ ಕಿವಿ ಕೇಳದಂತಹ ಹೆಣ್ಣು ಮಗು ಎಲ್ಲೋ ಸಿಕ್ಕಿದ್ಲು, ಅಲ್ಲಿಗೆ ಮುಗಿತಾ ಇತ್ತು. ಇವತ್ತು ಜನ ವಾಯ್ಸ್ ರೈಸ್ ಮಾಡ್ತಾ ಇದ್ದಾರೆ, ಅದಕ್ಕೆ ಇವತ್ತು ಆ ಒಂದು ವಾಯ್ಸ್ ಇವತ್ತು ಸಮಾಜದಲ್ಲಿ ಮತ್ತೆ ಮತ್ತೆ ಮಾರ್ದನಿಯಾಗಿ ಕೇಳ್ತಾ ಇದೆ. ಓಕೆ, ಇದರಿಂದಾಗಿ ಜನ ಜನನಾಯಕರಿಗೆ ಭಯ ಹುಟ್ಟುತ್ತೆ, ಕಾನೂನು ಪಾಲಕರಿಗೆ ಭಯ ಹುಟ್ಟುತ್ತೆ, ರಾಜ್ಯ ಸರ್ಕಾರಗಳಿಗೆ ಬಿಸಿ ತಟ್ಟುತ್ತೆ, ಕೇಂದ್ರ ಸರ್ಕಾರದವರೆಗೂ ತಲುಪುತ್ತೆ. ನ್ಯಾಯ ಸಿಗದೇ ಹೋದರೂ ಮುಂದೊಂದು ಏನೋ ಇಂತಹ ಒಂದು ಅವಸ್ಥೆ, ಇಂತಹ ಒಂದು ಪ್ರಕರಣ ಆಗುವುದಕ್ಕೆ ತಡೆ ನೀಡಿದಂತಾಗುತ್ತೆ. ಇದ್ಯಾಕೆ, ನೀವು ಯಾಕೆ ಹೋರಾಟ ಮಾಡ್ತೀರಾ, ನೀವು ಯಾಕೆ ಭಾಷಣ ಮಾಡ್ತೀರಾ, ನೀವು ಯಾಕೆ ಮಾತಾಡ್ತೀರಾ ಅನ್ನೋದು ಕ್ವಶನ್ ಅಲ್ಲ. ಈ ಒಂದು ಪ್ರಜಾಪ್ರಭುತ್ವ ದೇಶದಲ್ಲಿ ವಾಯ್ಸ್ ರೈಸ್ ಮಾಡಲೇಬೇಕು, ಜನರಿಗೆ ವಿಚಾರಗಳು ತಲುಪ್ತಾ ಇರಬೇಕು. ನಾನು ಮಾತಾಡಿ ಒಂದು ಇನ್ನೂರು ಜನರಿಗೆ ತಲುಪುತ್ತೋ ಅದು ಬೇರೆ ವಿಚಾರ. ನಿಮ್ಮ ಯಾವತ್ತೂ ವ್ಯೂಸನ್ನು ನ್ಯೂಸ್ ಆಗಿ ಮಾಡಬೇಡಿ. ಯಾವುದೇ ನ್ಯೂಸ್ ಇದ್ದರೂ ನ್ಯೂಸ್ ಆಗಲೇಬೇಕು, ಅದು ವ್ಯೂಸ್ ಇರುತ್ತೋ ಇಲ್ವೋ ಅದು ಬೇರೆ ವಿಚಾರ. ನನ್ನ ವೀಡಿಯೋಗಳನ್ನು ನೋಡಿದರೆ ನಿಮಗೆ ಗೊತ್ತಾಗ್ಬೋದು, ನೂರು ನೂರೈವತ್ತು ವ್ಯೂಸ್ ಇರೋದು ಇದೆ, ಸಾವಿರನೂ ಇದೆ, ಒಂದು ಲಕ್ಷನೂ ಇದೆ. ಆದರೆ ಯಾವತ್ತೂ ನ್ಯೂಸ್ ವ್ಯೂಸ್ ಮೇಲೆ ಡಿಪೆಂಡ್ ಆಗಿರಬಾರ್ದು. ಅದನ್ನು ಯಾವತ್ತೂ ನಾವು ಗಮನದಲ್ಲಿಟ್ಟುಕೊಳ್ಬೇಕು. ಇನ್ನು ವ್ಯೂಸ್ ಬಂದಿಲ್ಲ ಅಂತ ಅಂತಹ ನ್ಯೂಸ್ಗಳನ್ನು ಹಾಕೋದಿಲ್ಲ, ಖಂಡಿತ ಇಲ್ಲ. ಎಲ್ಲಿ ಶೋಷಣೆ ಆಗುತ್ತೆ, ಎಲ್ಲಿ ಭ್ರಷ್ಟ ಅಧಿಕಾರಿಗಳಿರ್ತಾರೆ, ಎಲ್ಲಿ ಭ್ರಷ್ಟಾಚಾರ ನಡೆಯುತ್ತೆ, ಎಲ್ಲಿ ದ್ರೋಹ ಆಗುತ್ತೆ, ಎಲ್ಲಿ ಅತ್ಯಾಚಾರ ಕೊಲೆ ಆಗುತ್ತೆ, ಅದು ಯಾವ ಧರ್ಮದವನೇ ಆಗಿರಲಿ, ಅದನ್ನು ಮುಕ್ತ ಕಂಠದಿಂದ ಎದುರಿಸುವಂತಹ ಒಂದು ಧೈರ್ಯ ನಮ್ಮ ಸಮಾಜಕ್ಕೆ ಬಂದರೆ ಮುಂದಿನ ದಿವಸಗಳಲ್ಲಿ ಎಂಥ ನಾಯಕರು ಬಂದರು, ಇನ್ನು ಎಷ್ಟು ಏನು ಹಿಂದೂಗಳನ್ನು ಹತ್ಯೆ ಮಾಡಲಾದರೂ, ಎಷ್ಟು ಮುಸ್ಲಿಮರನ್ನು ಹತ್ಯೆ ಮಾಡಲಾದರೂ, ಎಷ್ಟೇ ಏನು ವೈರಾಗ್ಯವನ್ನು ಬೆಳೆಸಿಕೊಂಡ್ರು, ಜನ ಒಗ್ಗಟ್ಟಾಗಿದ್ದರೆ ಎಷ್ಟು ದೊಡ್ಡ ದುರುಳರು ಬಂದರೂ ಅವರನ್ನು ಎದುರಿಸುವಂತಹ ಶಕ್ತಿ ನಮ್ಮ ಸಮಾಜಕ್ಕಿದೆ, ನಮ್ಮ ನಾಗರಿಕರಿಗಿದೆ. ಸೊ ಅದರಿಂದಾಗಿ ಸ್ನೇಹಿತರೆ, ದಯವಿಟ್ಟು ನಿಮ್ಮ ಕೈಲಾಗುವಂತಹ ಪ್ರಯತ್ನವನ್ನು ನೀವು ಮಾಡಿ. ಎಷ್ಟೇ ಸಣ್ಣವರಾಗಿದ್ದರು, ಎಷ್ಟೇ ದೊಡ್ಡವರಾಗಿದ್ದರು, ನಮ್ಮ ಪ್ರಯತ್ನವನ್ನು ಮಾಡೋದ್ರಿಂದ ಏನಾದರೂ ಒಂದು ಸಣ್ಣ ಉಪಕಾರ. ಇವಾಗ ನಾನೊಂದು ಈ ಒಂದು ವಿಡಿಯೋ ಮಾಡೋದ್ರಿಂದ ಒಂದು ಹತ್ತಿಪ್ಪತ್ತು ಜನ ನೋಡಿದರು, ಅದು ನಾನು ಮ ನನ್ನ ಸಮಾಜಕ್ಕೆ ಮಾಡಿದಂತಹ ಒಂದು ಏನು ಸಹಾಯ ಅಥವಾ ಒಂದು ಒಳ್ಳೆಯ ಪುಣ್ಯಕರ್ಮ ಅಂತ ನಾನು ತಿಳ್ಕೊತೀನಿ. ಸೊ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.